Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು Neenadhenaa ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವೇದ ಹಾಗೂ ವಿಕ್ರಮ್ ಮನೆಯವರೆಲ್ಲ ಮಾತಾಡ್ಕೋತಿರ್ತಾರೆ. ಶೆಟ್ರೆ ಶೆಟ್ರ ಹತ್ರ ಈ ವಿಷಯನ ಮುಚ್ಚಿಡಬಾರ್ದಾಗಿತ್ತು ಅಂತ ಹೇಳಿದಾಗ, ಸಾಕು ನಿಲ್ಲಿಸೋ, ಇಷ್ಟೆಲ್ಲ ಆಗಿರೋದೇ ನಿನ್ನಿಂದಾನೆ. ಮೊದಲು ಆ ಹುಡುಗಿನ ಮದುವೆ ಮಾಡಿಕೊಂಡು ಕರ್ಕೊಂಡು ಬಂದೆ, ಈಗ ಆಮೇಲೆ ಆ ಶಕುಂತ್ಲ ನಮ್ಮ ಮನೆಗೆ ವಾಪಸ್ ಬರೋ ಹಾಗಾಯಿತು. ಇವತ್ತು ಏನೆಲ್ಲ ಅವಮಾನ ಆಗ್ತಿದೆ ಅಂತ ನನ್ನ ಮಾನ ಮರ್ಯಾದೆ ಎಲ್ಲನೂ ಹೋಗೋದಕ್ಕೆ, ನನ್ನ ಹೆಸರೇ ಹಾಳಾಗೋದಕ್ಕೆ ಎಲ್ಲದಕ್ಕೂ ಕಾರಣ ನೀನೇ ಅಂತ ಹೇಳಿ ಕೋಪ ಮಾಡಿಕೊಂಡು ಇಲ್ಲಿ ದಾಮೋದರ್ ಅವರು ವಿಕ್ರಮ್ನ ಬೈತಿರ್ತಾರೆ. ಅಂತ ನೀವು ಈ ಥರ ನನ್ನ ಗಂಡನ ಬೈತಿದ್ದೀರಾ, ತಪ್ಪು ಮಾಡಿರೋದು ನೀವು, ಎಲ್ಲಿ ಎಲ್ಲ ಎಲ್ಲಿ ಎಲ್ಲರಿಂದ ಸತ್ಯ ಮುಚ್ಚಿಟ್ಟು ಹೆಂಡ್ತಿನ ದೂರ ಮಾಡ್ಕೊಂಡಿರೋದು ನೀವು, ನೀವೇ ಎಲ್ಲ ತಪ್ಪು ಮಾಡಿರೋದು ಅಂತ ಹೇಳಿ ಇಲ್ಲಿ ವೇದ ಅವರು ದಾ ದಾಮೋದರ್ಗೆ ಹೇಳ್ತಿರ್ತಾರೆ. ಸಾಕು ನಿಲ್ಲಿಸು, ನನ್ ನಿನಗೆ ಏನು ಮಾತಾಡೋಕ್ಕೆ ಯೋಗ್ಯತೆ ಇದೆ ಅಂತ ಹೇಳಿ ಮಾತಾಡ್ತಿದ್ಯಾ, ಇನ್ನೊಂದು ಮಾತಾಡಿದ್ರು ನಾನಂತೂ ಸುಮ್ಮನಿರಲ್ಲ ಅಂತ ಹೇಳಿ ಇಲ್ಲಿ ವೇದಾಗೆ ದಾಮೋದರ್ ಅವರು ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಯಾವತ್ತು ನೀನು ನಮ್ಮ ನಿಮ್ಮ ನಿಮ್ಮ ಅಪ್ಪನ್ನ ಎಲ್ಲರನ್ನೂ ಬಿಟ್ಟು ಇವನ ಹತ್ರ ಇವನ ಜೊತೆಗೆ ಬಂದ್ಯೋ ಆಗಲೇ ಎಲ್ಲ ಎಲ್ಲ ಸತ್ತೋದ್ರು ಅಂತ ಹೇಳಿ ದಾಮೋದರ್ ಅವರು ಬೈತಾ ಇರ್ತಾರೆ. ಅವ್ರ ಮಾತನ್ನು ಕೇಳಿ ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗ್ತಾ ಇರುತ್ತೆ. ಇನ್ನು ಮುಂದೆ ವೀರನೇ ನನ್ನ ಜೀವನ ಎಲ್ಲ ನಡೆಸಿಕೊಂಡು ಹೋಗ್ತಾನೆ, ಮುಂದಿನ ಡಾನ್ ಅವನೇನೆ, ನಾನು ಸಾಕಿದಂಥ ಮಗ ಎದೆ ಎದೆಗೆ ಹೊಡೆದು ಹಿಂದೆ ಹೋದ ಹೋದು ಅವನ್ ಹೇಳಿದ ತಕ್ಷಣ ಇಲ್ಲಿ ದಾಮೋದರ್ ಮಾತನ್ನ ಕೇಳಿ ವಿಕ್ರಮ್ಗಂತೂ ತುಂಬ ಬೇಜಾರಾಗ್ಬಿಡುತ್ತೆ. ನೋಡು ನೋಡು, ಚಲಾವಣೆಗೆ ಇಲ್ಲದೇ ಇರುವಂಥ ನಿನ್ನಂಥ ಮಗನ ಇಟ್ಕೊಂಡು ನಾನೇನು ಮಾಡಲಿ ನೋಡು, ಇನ್ನು ಮುಂದೆ ನಿನಗೂ ನನಗೂ ಸಂಬಂಧನೇ ಇಲ್ಲ, ನೀನು ನನ್ನ ಮಗನೇ ಅಲ್ಲ, ಇಲ್ಲಿಂದ ಮೊದಲು ಹೋಗ್ತಿರು, ಹೋಗಿ ಹೊಲ ತೊಲಗ್ತಾ ಇರು ಮನೆ ಬಿಟ್ಟು ಅಂತ ಹೇಳಿ ವಿಕ್ರಮ್ಗೆ ದಾಮೋದರ್ ಹೇಳಿದ ತಕ್ಷಣ ಆಗ ವಿಕ್ರಮ್ಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಅಯ್ಯೋ ಅಪ್ಪ, ಏನು ಮಾತಾಡ್ತಿದ್ದೀರಪ್ಪ ನೀವು ಅಂತ ಹೇಳಿ ವಿಕ್ರಮ್ ಅವರು ಪ್ರಶ್ನೆ ಮಾಡ್ತಿರ್ತಾರೆ. ನಾನು ಸರಿಯಾಗಿ ಮಾತಾಡ್ತಿದ್ದೀನಿ, ನೀನು ಅದನ್ನು ಸರಿಯಾಗಿ ಕೇಳಿಸ್ಕೊಂಡಿದ್ದೀಯಾ, ಮೊದಲು ಈ ಮನೆ ಬಿಟ್ಟು ಹೋಗು ಅಂತ ಹೇಳಿದೆ, ಯಾಕೆ ನಾನು ಹೋ ಹೇಳಿದ್ದು ನಿನಗೆ ನಿನ್ನ ಕಿವಿಗೆ ಕೇಳಿಸ್ಲಿಲ್ವಾ? ಮುಂದೆ ನನ್ನ ಸಾಮ್ರಾಜ್ಯದಲ್ಲಿ ಇವರು ಯಾರು ಯಾರೂ ಇರೋ ಅವಶ್ಯಕತೆ ಇಲ್ಲ, ನಾನು ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನನಗಿರೋದು ಒಬ್ಬನೇ ಮಗ ಅಂತ ಹೇಳಿ ಅದು ವೀರ ಅಷ್ಟೇ, ಅದು ಬಿಟ್ಟು ನನಗೆ ಯಾರೂ ಮಕ್ಕಳೇ ಇಲ್ಲ, ಯಾವ ಮಗನೂ ಇಲ್ಲ ಅಂತ ಹೇಳಿ ಇಲ್ಲಿ ದಾಮೋದರವರು ಕೋಪ ಮಾಡಿಕೊಂಡು ಬೈತಿರ್ತಾರೆ. ಮೊದಲಿಂದ ಹೋಗಿ ಹೋಗ್ತಿರು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ದಾಮೋದರ್ ಅವರು ವಿಕ್ರಮ್ನ ಕಳಿಸ್ಬಿಡ್ತಾರೆ. ಆಗ ಬೆತಾಳ ಹೋಗಿ ರೆಡಿ ಆಗಿಬಿಟ್ಟು ವಿಕ್ರಮ್ ವೇದಾಗೆ ಹೇಳ್ತಾರೆ. ಆಗ ಮಾತಾಡ್ತಿದ್ದೀಯಾ, ಏನು ಮಾತಾಡ್ ಏನು ಮಾಡೋಕ್ಕೆ ಹೊರಟಿದ್ದೀಯಾ ನೀನು ಅಂತ ಹೇಳಿ ಇಲ್ಲಿ ವೇದ ಅವರು ಪ್ರಶ್ನೆ ಮಾಡ್ತಾ ಇರ್ತಾರೆ. ಆಗ ನಾವು ಮೊದಲು ಇಲ್ಲಿಂದ ಹೊರಟೋಗ್ಬೇಕು, ಅಷ್ಟೆಲ್ಲ ಮರ್ಯಾದೆ ಮಾನ ಮರ್ಯಾದೆ ತೆಗೆದ ಮೇಲೆ ಇಲ್ಲಿರೋ ಅವಶ್ಯಕತೆ ಸ ನಮಗಿಲ್ಲ, ಮೊದಲು ಇಲ್ಲಿಂದ ಹೊರಟೋಗೋಣ ನಡಿ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳಿದಾಗ, ಏನಪ್ಪ ಮಾತಾಡ್ತಿದ್ಯಾ, ಒಂದು ನಿಮಿಷ ಇರು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ವಿಕ್ರಮ್ಗೆ ಹೇಳೋಕ್ಕೆ ಹೋಗ್ತಾರೆ. ಆಗ ಸಾಕು, ಇಷ್ಟೊಂದು ಮಾತು ಕೂಡ ನೀವು ಆಡಬೇಡಿ, ಇಷ್ಟೆಲ್ಲ ಮಾತನ್ನ ನೀವು ಆಡೋಕ್ಕೆ ಹೋಗಬೇಡಿ, ಅದಕ್ಕೆಲ್ಲ ಕಾರಣ ನೀವೇನೇ, ಇವತ್ತು ಏನೆಲ್ಲ ಸಮಸ್ಯೆ ಆಗಿದೆ ಅದಕ್ಕೆಲ್ಲ ಕಾರಣನೇ ನೀವು. ಅವತ್ತು ಹೋಗಿಲ್ಲ, ಮನೆ ಬಿಟ್ಟು ಹೋಗಿಲ್ಲ ಅಂದರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಅವತ್ತು ಬಿಟ್ಟು ಹೋದವರು ಇಪ್ಪತ್ತು ವರ್ಷ ಆದಮೇಲೆ ಇವತ್ತೇನು ತಾಯಿಯನ್ನು ಅದನ್ನು ಬಂದುಬಿಟ್ಟಿದ್ದೀರಾ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಸಮಸ್ಯೆ ಆಗ್ತಿರೋದು, ಇದೆಲ್ಲ ಆಗ್ತಿರೋದು ನಿಮ್ಮಿಂದನೇ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಶಕುಂತಲಾ ಅವರಿಗೆ ಹೇಳ್ತಾ ಇರ್ತಾರೆ. ಹಾಗೆ ನಾನಿವತ್ತು ನನ್ನ ಕುಟುಂಬದಿಂದ ದೂರ ಆಗೋದಕ್ಕೆ ಕಾರಣ ನೀವೇ ಅಂತ ಹೇಳಿ ಕೋಪ ಮಾಡಿಕೊಂಡು ಇಲ್ಲಿ ವಿಕ್ರಮ್ ಅವರು ಶಕುಂತಲಾ ಅವ್ರ ಮೇಲೆ ತುಂಬ ಕೂಗಾಡ್ತಿರ್ತಾರೆ. ವಿಕ್ರಮ್ ಸಮಾಧಾನ ಮಾಡ್ಕೊಳ್ಳಿ, ಇದು ನಿಮ್ಮ ಮನೆ, ನೀನು ಯಾಕೋ ಬಿಟ್ಟು ಹೋಗಬೇಕು, ಅವರು ಅವರೇನೋ ಮಾತಾಡ್ ಮಾತಾಡೋರು ಅಂತ ಹೇಳಿ ಇಲ್ಲಿ ಸುಮ್ಮನೆ ನಿಂತ್ಕೋ ವಿಕ್ರಮ್ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಿರ್ತಾರೆ. ಬೇತಾಳ ಈಗೇನು ನೀನು ಜೊತೆ ಬರ್ತೀಯೋ ಇಲ್ವೋ ಅಥವಾ ಇವ್ರ ಜೊತೆನೇ ಇರ್ತೀಯಾ ಅಂತ ಹೇಳಿ ನಿರ್ಧಾರ ಮಾಡ್ಕೋ ಅಂತ ಹೇಳಿ, ನಿನಗೆ ನಾನು ಬೇಕೋ ಅವ್ರು ಬೇಕೋ ಅಂತ ಹೇಳಿ ಇಲ್ಲಿ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಅಂತೂ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಗ ಸುಮ್ಮನೆ ಇರಪ್ಪ ವಿಕ್ರಮ್ ಹೋಗಿ ಹೋಗ್ತಿದ್ದಾನೆ, ಕೋಪದಲ್ಲಿ ಮಾತಾಡ್ತಿದ್ದಾನೆ, ಅದನ್ನು ನಿಜ ಅಂದ್ಕೊಂಡು ಹೋಗಿದ್ದಾನೆ ಅಂತ ಇಲ್ಲಿ ವೀರ ದಾಮೋದರ್ಗೆ ಹೇಳ್ತಾರೆ. ಹೋದ್ರಾ ಹೋಗ್ತಾನೆ, ಹೋದರೆ ಹೋಗ್ತಾನೆ ಬಿಡು ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ಹೇಳ್ತಾ ಇರ್ತಾರೆ. ಸಂಬಂಧ ನಾನು ಯಾರೋ ಅಷ್ಟೇ, ಈ ಜೀವನ ಹೇಗೆ ನಡೆಸಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು ಅಂತ ಹೇಳಿ ಇಲ್ಲಿ ವೀರ ಅವರು ಹಾಗೂ ಮನೆಯವರೆಲ್ರಿಗೂ ಕೂಡ ದಾಮೋದರ್ ಅವರು ಬೈತಿರ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.